ಪರಮ ಪೂಜ್ಯರು ಮುಮುಕ್ಷುಗಳ ಹಿತಚಿಂತಕರಾದ ಅಷ್ಟಗಿದ ಪೂಜ್ಯ ಅಪ್ಪಾಜಿಯವರಿಗೆ ನಮನಗಳನ್ನು ಸಲ್ಲಿಸಿ, ಪೂಜ್ಯ ಪೂರ್ಣಾನಂದ ಸ್ವಾಮೀಜಿ ಅವರಿಗೆ ಮೊದಲು ಮಾಡಿಕೊಂಡು ನಮ್ಮ ಸಾಧಕರ ಬಂಧುಗಳಿಗೆ ನಮನಗಳನ್ನು ಸಲ್ಲಿಸಿ, ಪ್ರಿಯ ಸದ್ಭಕ್ತರೇ, ಪ್ರತಿ ಅಮಾವಾಸ್ಯೆಗೆ ಒಂದು ಸತ್ಸಂಗ ಆಗಿ ಎಲ್ಲ ಭಕ್ತಾದಿಗಳನ್ನು ಪುನೀತ ಮಾಡುವ ಸಲುವಾಗಿ ನಮ್ಮ ಪೂಜ್ಯ ಅಪ್ಪಾಜಿಯವರು ನಮ್ಮೆಲ್ಲರ ಮೇಲೆ ಕರುಣ ಮಾಡ್ತಿದ್ದಾರೆ. ಈ ಅಮಾವಾಸ್ಯೆ ಕಾರ್ಯಕ್ರಮದಲ್ಲಿ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ ಗ್ರಂಥ ಆಧಾರ ಮಾಡಿಕೊಂಡು ಪ್ರತಿ ಅಮಾವಾಸ್ಯೆ ಒಂದೊಂದು ಶ್ಲೋಕ ಬಗ್ಗೆ, ನುಡಿ ಬಗ್ಗೆ ನಾವು ಚರ್ಚೆ ಮಾಡ್ಕೊಂಡು ಬಂದಿದ್ವಿ. ಬಹಳ ಸುಂದರವಾದ ವಿಷಯ ಇವತ್ತು ಏನಂದ್ರ, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದಲಿ. ಇದು ಅರ್ಧ ಪಲ್ಲವಿ ಹೋದ ಅಮಾವಾಸ್ಯೆ ಆಗಿತ್ತು. ಅದರ ಮುಂದೆ ಇವತ್ತು ಮಾರಮರ್ದನ ಶಂಭುಲಿಂಗವನ್ನುಲಿಸಿ ಗಂಭೀರ ಸುಖಗಳು ಇರು ಎಂದು ಅರುಪುವ. ಹೋದ ಅಮಾವಾಸ್ಯೆಯಲ್ಲಿ ಏನ್ ಹೇಳ್ಕೊಂಬಂದ್ರಂದ್ರ, ಸಂಸಾರ ಏನದ, ಇದು ಕನಸಿನಂತ ಅದ, ವಿಷಮ ಸಂಸಾರ ಅದ, ಅದು ಅದರ ಮ್ಯಾಗ ಮೋಹ ಮಾಡಬೇಡ ಅಂತ ಹೇಳಿದ್ರು. ಈಗ ಅದ್ರ ಮುಂದಿನ ಹೇಳಕತ್ತಾರ, ಮೋಹ ಮಾಡಬೇಡ ಅಂದ್ರೆ ಏನ್ ಮಾಡ್ಬೇಕು? ಬಹಳ ಸುಂದರವಾಗಿ ಹೇಳ್ತಾರೆ. ಏನು, ಗಂಭೀರ ಸುಖದೊಳು ಇರು ಅಂತ ಹೇಳಕತ್ತಾರೆ. ಅದು ಹೆಂಗ್ ಇರಕ್ ಬರ್ತದಂದ್ರ, ಮಾರ ಮರದನ ಶಂಭುಲಿಂಗವನ್ನು ಒಲಿಸಿದಾಗಲೇನೆ ಇರಕ್ ಬರ್ತದ ಅಂತ ಸಾಮಾನ್ಯ ಈ ಶಬ್ದಾರ್ಥಗಳನ್ನು ಹೇಳಿ ಎಲ್ಲ ಪೂಜ್ಯರು ಇವತ್ತ ಉಪದೇಶ ಮಾಡುವರ. ಸದ್ಗುರು ಆಜ್ಞೆಯಂತೆ ಕೆಲವೊಂದು ಮಾತುಗಳು ನಾನು ಹೇಳ್ಬೇಕಂತೀನಿ. ಮಾರಮರ್ದನ ಈ ಶಬ್ದದ ಅರ್ಥ ವಿಷಯಗಳನ್ನು ಜಯಿಸಿದಂಥ, ಕಾಮ ರೂಪಿ ರಾಕ್ಷಸವನ್ನು ಕೊಂದು ಜಯ ಪಡೆದಂಥ ಶಂಭುಲಿಂಗ. ಶಂ ಅಂದ್ರೆ ಸುಖ, ಭೂ ಅಂದ್ರೆ ಕೊಡವ, ಲಿಂಗ ಅಂದ್ರೆ ಪರಮಾತ್ಮ. ಸುಖ ಕೊಡುವಂಥ ಪರಮಾತ್ಮನನ್ನು ಒಲಿಸು. ಒಲಿಸು ಅಂದ್ರೆ ಅವನು ಕೃಪೆ ಪಡ್ಕೋ ಅಂತ ಈ ಶಬ್ದದ ಅರ್ಥ. ಮುಂದೆ ಗಂಭೀರ ಸುಖಗಳು ಇರು ಎಂದು ಅರುಕುವ. ಸ್ವಲ್ಪ ಚಿಂತನೆ ಮಾಡುವಾಗ ಏನು ಬಂತಂದ್ರೆ ವಿಷಯ, ಸುಖ ನಾವು ಪಡಿಬೇಕಂತೀವಿ. ಇಲ್ಲೇನ್ ಹೇಳಕತ್ತಾರ್ರಿ, ಗಂಭೀರ ಸುಖದೋಳು ಪಡಿ ಅಂದಿಲ್ರಿ, ಇರು ಅಂತಂದ್ರು. ಇರು ಅಂದ್ರೆ ಮೊದಲಿದ್ದ ಈಗ ಇದ್ದಿದ್ದಿಲ್ಲ, ಅದಕ್ಕೆ ಇರು ಅಂತ ಅಂದಂಗ ಆಗ್ತದೆ. ಇಲ್ಲಾಂದ್ರೆ ಬೇರೆ ಇತ್ತಂದ್ರೆ ಪಡಿ ಅಂತ ಹೇಳ್ಬೋದಾಗಿತ್ತು. ಈ ವಿಷಯ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸುಖ ಎಷ್ಟು ಪ್ರಕಾರದವು ನೋಡೋಣ.
ಸಾಮಾನ್ಯವಾಗಿ ಭಗವದ್ಗೀತಾನ್ಯಾಗ ಮೂರು ಸುಖ ಹೇಳ್ಕೊಂಡ್ ಬಂದಾರ. ಸಾತ್ವಿಕ ಸುಖ, ರಾಜಸಿಕ ಸುಖ, ತಾಮಸಿಕ ಸುಖ ಅಂತ ಹೇಳ್ಕೊಂಡ್ ಬಂದಾರ. ಆದ್ರ ಪರಮಾರ್ಥ ಶತಕೋಟಿ ಒಳಗ ಬಹಳ ಸುಂದರ ಹೇಳ್ಕೊಂಡ್ ಬಂದಾರ, ವಿಷಯ ಸುಖ, ಬ್ರಹ್ಮ ಸುಖ, ಪ್ರೇಮ ಸುಖ ಅಂತ ಹೇಳ್ಕೊಂಡ್ ಬಂದಾರ. ವಿಷಯ ಸುಖ ಹೆಂಗದ ಅಂತಂದ್ರ ಕ್ಷಣಿಕದ ರೀ, ಒಂದು ಕ್ಷಣ ಇರ್ತದ, ಮುಂದಿನ ಕ್ಷಣ ದುಃಖ ಕೊಟ್ಟು ಹೋಗ್ತದ. ದುಃಖ ಮಿಶ್ರಿತ ವಿಷಯ ಸುಖ ಅದ. ಹಾಸ್ಯವಾಗಿ ಅವರೆಲ್ಲ ಒಂದು ಕಥೆ ಕೊಟ್ರು. ಏನಂದ್ರ ಎಲ್ಲರಿಗೆ ಲಗ್ನ, ಲಗ್ನ ಅಂದ್ರೆ ಏನು? ಮದುವೆ, ಮದುವೆದ ಸುಖ ಅದ ಅಂತ ಎಲ್ಲರೂ ತಲೆಯಾಗದ. ಅಲ್ಲಿ ಒಂದು ದೃಷ್ಟಾಂತ ಕೊಟ್ರು ಬಹಳ ಚಂದ. ಒಬ್ಬ ಹುಡುಗ ಹುಡುಗಿ ವಯಸ್ಸು ಬಂದವರು ಪ್ರೀತಿ ಮಾಡಿ ಮನಿ ಬಿಟ್ಟು ಓಡಿ ಹೋದ್ರು, ಲಗ್ನ ಮಾಡ್ಕೊಂಡ್ರು, ಒಂದು ಊರಾಗಿದ್ರು ಅಂತ ಕಥೆಯಲ್ಲಿ ಬರ್ತದ. ಹೊಸದು ನೋಡ್ರಿ ನೀವು, ಪ್ರೀತಿ ಹೊಸದಿದ್ದಾಗ ಪ್ಯಾರ್ ಅಂಧ ಹೋತಾಯ ಅಂತ ಹೇಳ್ತಾರ ಹಿಂದಿ ಒಳಗೆ. ಪ್ರೀತಿ ಮಾಡ್ಕೊಂಡು ಹೋದ್ರು, ಅವ್ರು ಬಿಟ್ಟು ಹೋದ್ರು. ಮೊದಲ ಮೊದಲು ಮೊದಲು ಬಹಳ ಸುಖ ಅನಿಸ್ತದೆ ಮದುವೆ ಆದ ನಂತರ. ಅವ್ರು ಕೊಟ್ಟಾರ್ರಿ, ಏನ್ ಹೇಳ್ತಾರ್ರಿ, ಇಬ್ರು ಸ್ವಲ್ಪ ಒಂದು ಐ ಐದಾರು ತಿಂಗಳೇ ಆಗಿತ್ತಂತ. ಅವ್ರು ಯಾವ ಮನಿ ಬಲ್ಲಿ ಇರ್ತಿದ್ರಲ್ಲ, ಅಲ್ಲಿ ಒಬ್ಬ ಭಿಕ್ಷುಕ, ಒಬ್ಬ ಸಾಧು ತಂತಿ ಭಿಕ್ಷಾ ತೊಳಕ ಬೇಲಿ ಹೋಗ್ತಿದ್ರಂತ. ಈಗ ಅವ್ರು ಇಬ್ರು ಮನಿ ಬಿಟ್ಟು ಬಂದಾರ್ರಿ, ಜಗಳ ಚಾಲು ಆಗ್ಯಾವ. ಕಂಪ್ಲೇಂಟ್ ಯಾರಿಗೆ ಹೇಳ್ಬೇಕು? ಸಿಕ್ಕರಿ ಒಬ್ಬ ಸಾಧವ ಮಧುಕರಿ ಬೇಡಕ್ಕೆ ಬಂದಿದ್ದ ಅವ. ಅದ್ ಮುಂಜಾನೆ ಜೋರಿ ಜಗಳ ಆಗಿತ್ತು. ಆಕಿ ಭಿಕ್ಷಾ ನೀಡಕ್ ಬಂದಂತ ಬಂದು ಸಾಧುಗಂತಾಳ, ಯಪ್ಪ ಎಲ್ಲ ಇವನ ಕಾಲಾಗ ಬಿಟ್ಟು ಬಂದೆ, ಇವ ಮೊದಲ ಮೊದಲ ನನಗೆ ಚಂದ್ರಮುಖಿ ಅಂತಿದ್ದ. ಯಾವಾಗ್ರಿ ಮದುವೆ ಹೋಗಿನ ಮೊದಲ ಮದುವೆ ಆಗಿ ಎರಡ ತಿಂಗಳಾಗಿತ್ತು, ಸೂರ್ಯಮುಖಿ ಅನ್ನಕತ್ತ. ಇವತ್ತು ಮುಂಜಾನೆ ಮುಂಜಾನೆ ಜ್ವಾಲಾಮುಖಿ ಅಂದಾನ್ರಿ, ಹೆಂಗ್ ಮಾಡ್ಬೇಕ್ರಿ ಸ್ವಾಮಿಗಳ ಅಂತ ಕೇಳದ ಕೇಳುದಂತಕಿ. ಅವ ಮ್ಯಾಗ ನಿಂತು ಕೇಳಕತ್ತಿದ್ರಿ ಎಲ್ಲ. ಅವ ಓಡ್ಕೋತ ಬಂದ, ಯಪ್ಪ ಆಕಿ ತಂದ್ ಹೇಳಿದ್ಲು, ನಾನ್ ಹೇಳ್ತೀನಿ ಅಂತ ಅಂದ. ಮದುವೆ ಅವಕಿನ ಮುಂಚೆ ಈಕಿ ನನಗ ಪ್ರಾಣನಾಥ ಅಂತಿದ್ಲು. ಎರಡ್ ತಿಂಗಳಾಗಣ ಬರೀ ನಾಥ ಅನ್ನಕ್ ಚಾಲು ಮಾಡಿದ್ಲು. ಇವತ್ತು ಮುಂಜಾನೆ ಜಗಳ ಮಾಡಿ ನನಗೆ ಅನಾಥ ಮಾಡಿ ಈಕಿ ಈಕಿನ ಸರಿಯಾಗಿ ನಾ ಎಲ್ಲ ಬಿಟ್ಟು ಬಂದೀನಿ ಅಂತ ಅಂದ. ಇದು ಸತ್ಯ ರೀ ಸುಖ, ಇದು ಸುಖ ವಿಷಯ ಸುಖ, ಇದು ಸತ್ಯವಲ್ಲ. ಸಂಸಾರ ಸುಖ ಇದು ಮಿಥ್ಯಾ, ಕ್ಷಣಿಕ, ಮೋಸ ಆಗಿ ನಾವು ಜೀವನ ಹಾಳು ಮಾಡ್ಕೋತೀವಿ ಅಂತ ಹೇಳಿದ್ರು. ಮುಂದೆ ಬ್ರಹ್ಮ ಸುಖ ಅಂತ ಕೊಟ್ಟಾರೆ. ಅಲ್ಲಿ ಪರಮಾರ್ಥ ಶತಕೋಟಿ ಒಳಗೆ ಏನ್ ಹೇಳ್ಯಾರ ಅಂದ್ರೆ ಬ್ರಹ್ಮ ಸುಖ ಒಂದೇ ತರ ಇರ್ತದ ಅಂತ ಹೇಳ್ಕೊಂಡ್ ಬಂದ್ರು. ಆಮೇಲೆ ಭಕ್ತಿ ಸುಖ, ಪ್ರೇಮ ಸುಖ ಇದು ಬೆಳಕೋತ ಹೋಗ್ತದ ಅಂತ ಬಂದ್ರು ಹೇಳ್ಕೊಂಬಂದ್ರು.
ಇಲ್ಲಿ ಗಂಭೀರ ಸುಖದಳು ಇರು ಎಂದು ಅರ್ಪುವ ಆ ಶಬ್ದದಲ್ಲಿ ಸಚ್ಚಿದಾನಂದ ರೂಪ ಆದ ಪರಮಾತ್ಮ, ಆ ಪರಮಾತ್ಮನ ಸ್ವರೂಪ ಏನದ ಅದೇ ಈ ನಮ್ಮ ಸ್ವರೂಪದ ಅಂತ ಹೇಳ್ಕೊಂಡು ಬಂದು ಬಹಳ ಚಂದಾಗಿ ವ್ಯಾಖ್ಯಾನ ಮಾಡಿದ್ರು. ಸತ್ ಸತ್ ಅಂದ್ರೆ ಏನ್ರಿ? ಮೂರು ಕಾಲ ಒಳಗೆ ತ್ರಿಕಾಲವಾದಿತ್ವಂ ಸತ್ಯತ್ವಂ, ಮೂರು ಕಾಲ ಒಳಗೆ ಯಾವ್ದು ಇರ್ತದ ಅದಕ್ಕೆ ಸತ್ಯ ಅನ್ಬೇಕು. ಆ ಸತ್ತು ತಿಳ ಸತ್ಯವನ್ನು ತಿಳಿದಂಥ ಸದ್ಗುರುಗಳು ಪರಮಾತ್ಮ ಸ್ವರೂಪನೇ ಇರ್ತಾರ ಅಂತ ಹೇಳಿ ಬಹಳ ಸುಂದರವಾಗಿ ಅದು ನನಗೆ ಓದಿದ ಬಹಳ ಚಂದ ಅನಿಸುತ್ತೆ. ಏನಂದ್ರೆ ಚಿತ್, ಸತ್ ಆಗಿಂದ ಚಿತ್ತ. ಚಿತ್ತ ಅಂದ್ರೆ ಏನ್ರಿ? ಪರಮಾತ್ಮನಿಗೆ ಒಂದೇ ಕ್ಷಣದಾಗಿ ಎಲ್ಲದರದ ಜ್ಞಾನದ ಅಂತ. ನಮಗ ಜ್ಞಾನ ಇಲ್ರಿ. ಒಂದ್ ವೇಳೆ ನಮಗ ಜ್ಞಾನ ಆಗ್ತಿತ್ತು ನಿಮ್ಮ ಮನಸ್ಸಿನ್ಯಾಗ, ಪ್ರತಿಯೊಬ್ಬರ ಮನಸ್ಸಿನ್ಯಾಗ ಏನದ ಅನ್ನೋದು ಜ್ಞಾನ ಆಗ್ತಿತ್ತು ಅಂದ್ರೆ ಐದೇ ನಿಮಿಷನ್ಯಾಗ ಜಗತ್ ಹಾಳ ಹೋಗ್ತಿತ್ತು ಅಂತ ಒಂದು ಕಲ್ಪನೆ. ಮುಂದವ್ರು ಹೇಳ್ತಾರ, ಸದ್ಗುರು ಪರಮಾತ್ಮನಿಗೂ ಕೂಡ ಅವ ಅಂತಃಕರಣ ಒಳಗದಾನ, ವ್ಯಾಪಕದಾನ, ಸದ್ಗುರು ಪರಮಾತ್ಮ ಸಚ್ಚಿದಾನಂದ ರೂಪಾಗಿ ವ್ಯಾಪಕನೇ ಅದಾನ ಅಂತಂದ ಮೇಲೆ ಪ್ರತಿಯೊಬ್ಬ ಅಂತಃಕರಣನ್ಯಾಗನು ಅದಾನ, ಪ್ರತಿಯೊಬ್ಬರ ಮನಸ್ಸಿನಾಗ ಏನ್ ನಡೆದ ಅವ್ರಿಗೆ ಗೊತ್ತದ. ಆದ್ರೆ ಅವರು ಕರುಣಾ ಮಾಡ್ತಾರೆ ನಮ್ಮ ಮೇಲೆ, ಕರುಣಾ ಮಾಡಿ ಈ ಜೀವ ಉದ್ಧಾರ ಆಗಲಿ ಅಂತ ಅಲ್ಲಿ ಪ್ರಯತ್ನ ಮಾಡ್ತಾರ. ಸಿದ್ಧಾರೂಢಪ್ಪಗಳವರು ಜೀವನದಲ್ಲಿ ಅನೇಕ ಘಟನೆಗಳದಾವು. ಸಿದ್ಧಾರೂಢಪ್ಪವರು ಅಕ್ಕಲ್ಕೋಟ್ ಶರಣರು ಗೊತ್ತೈತಿ ನಿಮಗೆ. ಅಕ್ಕಲ್ಕೋಟ್ ಶರಣರು ಯಾವಾಗ ಸಿದ್ಧಾರೂಢರು ಲಿಂಗ ಕಟ್ಕೊಳಂಗಿಲ್ಲ ಅಂತ ತಿಳ್ಕೊಳನ, ಲಿಂಗ ಕಟ್ಟಿ ಬರ್ತೀನಿ ಸಿದ್ಧಾರೂಢರಿಗೆ ಅಂತ ಹೊಂಟಿದ್ರಂತ ಅಕ್ಕಲ್ಕೋಟ್ ಶರಣ. ಅವಾಗ ಅವ್ರೇನ್ ಒಂದು ಸಿದ್ಧಾರೂಢರಿಗೆ ನೋಡಿಲ್ಲ ಅಕ್ಕಲ್ಕೋಟ್ ಶರಣರು, ಬರೀ ಕೇಳಿ ಹೊಂಟಾರ ಹುಬ್ಳಿ. ಹೋಗುವಾಗ ಏನಾದ್ರು ಮುಟ್ಟಿದ್ದಿಲ್ರಿ, ಟಾಂಗ ಚಕಡಿ ಒಳಗ ಸಿದ್ಧಾರೂಢಪ್ಪ ಹೊಂಟಿದ್ರಂತ. ಮೊದಲು ರೋಡ್ ಮ್ಯಾಗಿಂದ ಅಕ್ಕಲ್ಕೋಟ್ ಶರಣರು ಹೋಗುವಾಗ ಏ ತಡಿ ನಿಂದ್ರಿಸಿದ್ರಂತ ಟಾಂಗದವನಿಗೆ. ನಿಂದ್ರಿಸಿ ನಿಂದ್ರಿಸಿ ಆ ಯಾರು ಅಕ್ಕಲ್ಕೋಟ್ ಶರಣರು ಇದ್ದಾರ ಕೇಳಿದ್ರಂತೆ, ನೀ ಶರಣಪ್ಪನ ಅಂತ ಹೇಳಿ. ಎಂದು ನೋಡಿಲ್ರಿ, ಅಜ್ಜ ನೋಡಿಲ್ಲ. ಆಮೇಲೆ ಏನ್ ಕೇಳಿದ್ರಂತೆ, ಯಾಕೋ ಲಿಂಗ ತಗೊಂಬಂದೆ ನಾನು ಕೊಳ ಕಟ್ಟಕ ಅಂತ ಕೇಳಿದ್ರಂತೆ ಸಿದ್ಧಾರೂಢ. ಹೆಂಗ್ ಗೊತ್ತಾತ್ರಿ? ಸಿದ್ಧಾರೂಢರು ಎಲ್ಲರ ಮನಸ್ಸಿನಾಗ ಅದಾರ, ಎಲ್ಲರ ಅಂತಃಕರಣನ್ಯಾಗ ಅದಾರ. ಅಂಥ ಸಿದ್ಧಾರೂಢರು ನಮಗ ಗುರುಗಳಾಗಿ ಪ್ರಾಪ್ತದಾರ, ತತ್ಸ್ವರೂಪಿ ಅಪ್ಪುಗಳು ಅದಾರ. ನಮ್ಮ ಅಂತಃಕರಣನ್ಯಾಗ ಏನೇನ ಗದ್ದಲ ಅದಾವ ಅವ್ರಿಗೆ ಎಲ್ಲಾ ಗೊತ್ತದ. ನಾವು ಅವರಿಗೆ ಸಮರ್ಪಣೆ ಮಾಡಿ ನಮ್ಮ ಮನಸ್ಸಿನ ಭಾವನೆಗಳು ವ್ಯಕ್ತ ಮಾಡಿ ನಮ್ಮ ಕಲ್ಯಾಣ ಮಾಡು ಗುರುನಾಥ ಅಂತ ಹೇಳಿದ್ರ ಪೂಜ್ಯ ಅಪ್ಪಾಜಿಯವರು ಕರುಣಾಶಾಲಿ ಅದಾರ. ನಮ್ಮಲ್ಲಿ ಕರುಣಾ ಮಾಡಿ ನಾವು ಜ್ಞಾನ ಸ್ವರೂಪ ಆಗಿ ಮುಕ್ತ ಆಗಬೇಕು ಅನ್ನೋದೇ ಈ ಮನುಷ್ಯ ಜನ್ಮದ ಧರ್ಮದ. ಅದಕ್ಕೆ ಇಂಥ ಕೃಪೆ ನಮ್ಮ ನಿಮ್ಮ ಎಲ್ಲರ ಮೇಲೆ ಮಾಡಿ ಅಂತ ಹೇಳಿ ಎಲ್ಲ ಪೂಜ್ಯರು ಈ ವಿಷಯ ಕುರಿತು ಹೇಳ್ತಾರ. ನಮ್ಮ ತದುಡಿಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸಿ ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.